ನಾವು ಯಾವುದು ಅಮೌಂಟ್ ಗಿಮೌಂಟ್ ತಗೊಳ್ಳಲ್ಲ, ಫ್ರೀ ರೆಸ್ಕ್ಯೂ ಮಾಡ್ತಾ ಇರೋದು.
ಹಾ, ಫ್ರೀ ರೆಸ್ಕ್ಯೂ ಮಾಡ್ತಾ ಇದ್ದಾರೆ.
ಹಾಂ, ಫ್ರೀ ರೆಸ್ಕ್ಯೂ ಮಾಡ್ತಾ ಇರೋದು.
ಇದೊಂದು ಒಂದು ಸರ್ವಿಸ್ ಅಂತ ಮಾಡ್ತಾ ಇದ್ದೀರಾ, ಸೋಷಿಯಲ್ ಸರ್ವಿಸ್ ಅಂತ.
ಒಂದು ಆ ಸರ್ವಿಸ್ ಅಂತ ಮಾಡ್ತೇವೆ, ಸೋಷಿಯಲ್ ಸರ್ವಿಸ್ ಅಂತ.
ಓಕೆ,
ಫ್ರೀ ಮಾಡಿದಾಗ ಸೋಪಿಂದ ತೊಳೆದ್ಬಿಟ್ಟು ನೀವು ಆರಾಮಾಗಿ ನಿಮ್ಮ ಹತ್ರದಲ್ಲಿರೋ ಹಾಸ್ಪಿಟ್ಲುಗಳಿಗೆ ಹೋಗಿ ಅಡ್ಮಿಟ್ ಆದರೆ ನಿಮ್ಗೆ ಒಂದು ಆ್ಯಂಟಿವೆನಮ್ ಅಂತ ಇಂಜೆಕ್ಷನ್ ಇದು ಮಾಡ್ತಾರೆ, ನಿಮಗೆ ಗುಣ ಆಗುತ್ತೆ ಸರ್.
ಹಾ
ಒಂದೆರಡು ದಿನ ಮೂರು ದಿನ. ಯಾಕೆ ಮಾಡಬಾರ್ದು ಅಂದರೆ ಅದು ಬ್ಲಡ್ ಕಡಿತ ಮಾಡಿರೋದ್ರಿಂದ ಅದು ಪಾಯ್ಸನ್ ಒಂದೇ ಕಡೆ ನಿಂತಾಗ ಏನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಆಗದೇನೆ ಅದು ಗ್ಯಾಂಗ್ರೀನ್ ಆಗೋ ಚಾನ್ಸಸ್ ಇದೆ ಸರ್.
ಹಾ ಓಕೆ, ವೆರಿ ಸರ್.
ನಾವು ಯಾವುದೇ ಆದಂಥ ರೆಸ್ಪಾನ್ಸ್ ಅಂದರೆ ಇದು ಮಾಡಲ್ಲ ಸರ್, ನಾವು ಯಾವುದು ಅಮೌಂಟ್ ಗಿಮೌಂಟ್ ತಗೊಳ್ಳಲ್ಲ, ಫ್ರೀ ರೆಸ್ಕ್ಯೂ ಮಾಡ್ತಾ ಇರೋದು.
ಯಾಕಂದ್ರೆ ಹಾ ಫ್ರೀ ರೆಸ್ಕ್ಯೂ ಮಾಡ್ತಾ ಇದ್ದೀರಾ.
ಸಂಪಾದನೆ ಮಾಡಬೇಕು ಅಂತ ಅದ್ರ ಬಗ್ಗೆ ಅದಕ್ಕೆ ಒಂದು ಸಾವಿರ ಕೊಡಿ, ಎರಡು ಸಾವಿರ ಕೊಡಿ ಅಂತ ಆ ವಿಡಿಯೋ ಕೇಳ್ತಾರೆ, ಆಲ್ಮೋಸ್ಟ್ ಕೇಳ್ತಾರೆ.
ಹಾ
ನಾವು ಆ ಥರ ಕೇಳಲ್ಲ, ಯಾಕಂದ್ರೆ ಒಂದು ಸಾವಿರ ಕೊಡಿ ಎರಡು ಸಾವಿರ ಅಂತ ಕೊಡಿ ಅಂತ ಕೇಳಿದಾಗ ಏನು ಮಾಡ್ತಾರೆ, ಅವನ್ನ ಹೊಡೆದು ಸಾಯಿಸೋಗ್ಬಿಡ್ತಾರೆ.
ಸರ್, ಇದು ನಿಮ್ಗೆ ಕುದುರೆ ಓಡಿಸೋದು ಒಂದು ಉದ್ಯೋಗ.
ಹಾಂ ಸರ್.
ಇದನ್ನ ಬಿಟ್ಟು ನೀವು ಬೇರೆ ಏನು ಉದ್ಯೋಗ ಮಾಡ್ತೀರಾ?
ಸರ್ ನಾನು ಸ್ನೇಕ್ ರೆಸ್ಕ್ಯೂ ಮಾಡ್ತೀನಿ.
ಹೇಗೆ ರೆಸ್ಕ್ಯೂ ಮಾಡ್ತಾ ಇದ್ದೀರಾ? ಎಷ್ಟು ವರ್ಷದಿಂದ?
ನಾನು ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದೀನಿ
ನಾಲ್ಕು ವರ್ಷದಿಂದ. ಸೊ ಯಾವ್ಯಾವ ಹಾವುಗಳು ಹಿಡ್ತಿದ್ದೀರಾ?
ಸರ್. ಸುಮಾರು ಇಪ್ಪತ್ತು ಜಾತಿ ಹಾವುಗಳನ್ನ ಸಂರಕ್ಷಣೆ ಮಾಡಿದ್ದೀನಿ ಸರ್ ನಾನು.
ಓಕೆ, ಹೌದಾ?
ನಮ್ಮ ಸುತ್ತಮುತ್ತ ಸಿಗೋಂಥದ್ದು ವಿಷಪೂರಿತ ಹಾವುಗಳಾದರೆ ಮಂಡಲದಾವು, ಕಟ್ಟಾವು, ನಾಗರಾವು, ಪ್ರತಿಯೊಂದು ಜಾತಿ ಹಾವುಗಳನ್ನ ಸಂರಕ್ಷಣೆ ಮಾಡಿ ಒಳ್ಳೆ nature ಗೆ ನಾವು ರಿಲೀಸ್ ಮಾಡ್ತಾ ಇದ್ದೀವಿ
ಹಾ, ಎಲ್ಲಾನು ಕೂಡ ನೀವು. ಓಕೆ, ಇವಾಗ ನೀವು ಸೊ ಯಾವ್ಯಾವ ಊರುಗಳಿಗೆ ಹೋಗ್ತಿದ್ದೀರಾ ನೀವು ರೆಸ್ಕ್ಯೂ ಮಾಡಕ್ಕೆ ಅಟ್ ಪ್ರೆಸೆಂಟ್?
ಸರ್. ನಾವು ನಾವು ಸುಮಾರು ಒಂದು ಮೂವತ್ತು ಕಿಲೋಮೀಟರ್ ಸುತ್ತಮುತ್ತ ರೆಸ್ಕ್ಯೂ ಮಾಡ್ತಾ ಇದ್ದೀವಿ.
ಎಲ್ಲೇ ಫೋನ್ ಬಂದ್ರು ಹೋಗ್ತೀರಾ?
ಹಾಂ, ಎಲ್ಲೇ ಫೋನ್ ಬಂದರೂ ಅಟೆಂಡ್ ಮಾಡ್ತೀವಿ.
ಓಕೆ, ಮತ್ತೆ ನಿಮ್ಗೆ ಇದ್ರ ಹಾವು ಹಿಡಿಯೋ ಟೈಮಲ್ಲಿ ನೀವು ಏನ್ ಪ್ರಿಕಾಷನ್ಸ್ ತಗೊಳ್ಳಿ?
ಫ್ರೀ ರೆಸ್ಕ್ಯೂ ಮಾಡ್ತಾ ಇರೋದು ಒಂದು ಆ ಸರ್ವಿಸ್ ಅಂತ ಮಾಡ್ತೇವೆ, ಸೋಷಿಯಲ್ ಸರ್ವಿಸ್ ಅಂತ.
ಇದೊಂದು ಒಂದು ಸರ್ವಿಸ್ ಅಂತ ಮಾಡ್ತಾ ಇದ್ದೀರಾ, ಸೋಷಿಯಲ್ ಸರ್ವಿಸ್ ಅಂತ. ಓಕೆ,
ಪೆಟ್ರೋಲ್ ಚಾರ್ಜ್ ಮಾತ್ರ ಹಂಡ್ರೆಡ್ ರುಪೀಸ್ ಚಾರ್ಜ್ ಸರ್ ಅಷ್ಟೇ.
ಇಸ್ಕೊಳ್ತೀರಾ. ಮತ್ತೆ ನೀವು ಈ ಹಾವುಗಳನ್ನ ಹಿಡಿಯೋ ಟೈಮಲ್ಲಿ ವಿಷಪೂರಿತ ಹಾವುಗಳನ್ನೆಲ್ಲ ಹಿಡಿತೀರಾ, ಅದರಿಂದ ನಿಮ್ಗೆ ಜೀವಕ್ಕೆ ತೊಂದರೆ ಆಗೋ ಸಾಧ್ಯತೆಗಳಿರುತ್ತೆ.
ಹಾಂ ಸರ್, ಹೌದು ಸರ್.
ಅದಕ್ಕೆ ನೀವು ಏನು ಮುನ್ನ ಮುನ್ನೆಚ್ಚರಿಕೆ ಕ್ರಮ ವಹಿಸ್ಕೊಂಡಿರ್ತೀರಾ ಇನ್ ಕೇಸ್ ಹಂಗೆ ಹಾವು ಕಚ್ಬಿಡ್ತು ಅನ್ನೋದು?
ಸರ್ ನಾವು ಶೂ ಅಂದರೆ ನಾವು ಸೇಫ್ಟಿಗೆ ಶೂ ಹಾಕಿ ಶೂ ತಗೊಂಡಿರ್ತೀವಿ, ಸ್ಟಿಕ್ ಇರುತ್ತೆ, ಅದನ್ನ ತಗೊಂಡು ನಾವು ಇದು ಮಾಡ್ಕೊಂಡು ರೆಸ್ಕ್ಯೂ ಮಾಡ್ತಾ ಇದ್ದೀವಿ ಸರ್.
ಓಕೆ, ಹಾ,
ನಾ ಎರಡು ಸಲ ಬೈಟ್ ಆಗಿತ್ತು ನನಗೂ ಕೋಬ್ರಾ ಅದು.
ಓಕೆ, ಅವಾಗ ಏನ್ ಮಾಡಿದ್ರಿ ನೀವು?
ನಾವು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದ್ವಿ ಸರ್.
ಹೇಗೆ? ಇಮಿಡಿಯೇಟ್?
ಕೆಲವ್ರು ಏನು ಮಾಡ್ತಾರೆ ಅಂದರೆ ಬ್ಲೇಡಲ್ಲಿ ಕುಯ್ಯೋದು, ದಾರ ಕಟ್ಟೋದು ಅದೆಲ್ಲ ಮಾಡ್ತಾರೆ.
ಹಾ,
ಅವೆಲ್ಲ ಮಾಡಕ್ ಹೋಗ್ಬಿಡಿ ಅಂತ ಹೇಳ್ತೀವಿ ನಾವು.
ಓಕೆ,
ಕಟ್ತಾ ಮಾಡಿದಾಗ ಸೋಪಿಂದ ತೊಳೆದ್ಬಿಟ್ಟು ನೀವು ಆರಾಮಾಗಿ ನಿಮ್ಮ ಹತ್ರದಲ್ಲಿರೋ ಹಾಸ್ಪಿಟ್ಲುಗಳಿಗೆ ಹೋಗಿ ಅಡ್ಮಿಟ್ ಆದರೆ ನಿಮ್ಗೆ ಒಂದು ಆ್ಯಂಟಿವೆನಮ್ ಅಂತ ಇಂಜೆಕ್ಷನ್ ಇದು ಮಾಡ್ತಾರೆ, ನಿಮಗೆ ಗುಣ ಆಗುತ್ತೆ ಸರ್.
ಹಾ,
ಒಂದೆರಡು ದಿನ ಮೂರು ದಿನ ಅಡ್ಮಿಟ್ ಆಗಿರ್ಬೇಕಾಗುತ್ತೆ.
ಹೌದಾ? ಇವಾಗ ಹಾವು ಬೈಟ್ ಆದ್ರೆ ಇಷ್ಟು ಟೈಮಲ್ಲಿ ನೀವು ಅಡ್ಮಿಟ್ ಆಗ್ಬೇಕು ಅಂದ್ರೆ ಇರುತ್ತೆ, ಬಟ್ ಎಷ್ಟು
ಹಾಂ ಸರ್, ಇವಾಗ ಒಂದರಿಂದ ಒಂದೂವರೆ ಅವರ್ ಒಳಗಡೆ ಆರಾಮಾಗಿ ಆಗ್ಬೋದು, ಏನು ತೊಂದರೆ.
ಯಾವುದೇ ಹಾಸ್ಪಿಟ್ಲಿಗೆ ಹೋದ್ರೂ ಅದು ಆಂಟಿವೆನಮ್ ಅವೈಲೇಬಲ್ ಇರುತ್ತಾ?
ಹೌದು ಸರ್, ಸಿಗುತ್ತೆ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸಿಗುತ್ತೆ ಸರ್.
ಎಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ?
ಇವಾಗ ಆಲ್ಮೋಸ್ಟ್ ಕಾಮಗೆರೆಯಲ್ಲಿ ಸಿಗುತ್ತೆ, ಕೊಳ್ಳೇಗಾಲ ಸಿಗುತ್ತೆ, ಮಂಡ್ಯ ಸಿಗುತ್ತೆ.
ಓಕೆ,
ಆಲ್ಮೋಸ್ಟ್ ಒನ್ ಅವರ್ ಒಳಗಡೆ ಹೋಗ್ಬೋದು ಹಾಸ್ಪಿಟ್ಲಿಗೆ, ನಾವು ರೀಚ್ ಆಗ್ಬೋದು ಸರ್.
ರೀಚ್ ಆಗ್ಬಿಡ್ಬೋದು. ಓಕೆ, ಮತ್ತೆ ನಿಮ್ಗೆ ಇನ್ನೊಂದು ಕೇಳಬೇಕು ಅಂತ ನನ್ಗೆ ಅನಿಸ್ತಿತ್ತು, ಏನಂತಂದ್ರೆ ಇವಾಗ ನೀವು ಹಾವು ಕಚ್ಚುತ್ತೆ ಅಲ್ವಾ, ಕೆಲವರು ಏನ್ ಮಾಡ್ತಾರೆ, ಅದ್ರ ಮೇಲ್ಗಡೆ ಸ್ವಲ್ಪ ಜಾಗ ಬಿಟ್ಟು ಈ ಬಟ್ಟೆಯಿಂದ ತುಂಬಾ ಟೈಟ್ ಆಗಿ ಬ್ಲಡ್ ಮೇಲೆ ಹೋಗದೇ ಇರೋ ರೀತಿ ಕಟ್ತಾರೆ. ಅದು ಏನದ್ ಮಾಡ್ಬೇಕು ಅಂತ ಹೇಳ್ತೀರಾ?
ಸರ್ ಅದರಿಂದ ಏನು ಅದು ಮಾಡಬಾರ್ದು ಸರ್. ನೋಡಿ, ಸುಮಾರು ಕೋಬ್ರಾಗಳು ರೆಸ್ಕ್ಯೂ ಮಾಡಿದೀವಿ ನಾವು, ಆ ಥರ ಯಾವುದು ತೊಂದರೆ ಆಗಲ್ಲ ಸರ್.
ಓಕೆ, ಹಾ, ಇದು ಎಷ್ಟು ಸತಿ ಕಚ್ಚಿಸ್ಕೊಂಡಿದ್ದೀರಾ ನೀವು?
ಗಾಬ್ ಸರ್ ನಾನು ಎರಡು ಟೈಮ್ ಕಟ್ ಬೈಟ್ ಆಗಿದ್ದೆ ಸರ್. ನಾನು ಯಾಕೆ ಮಾಡಬಾರ್ದು ಅಂದರೆ ಅದು ಬ್ಲಡ್ ಕಡಿತ ಮಾಡಿರೋದ್ರಿಂದ ಅದು ಪಾಯ್ಸನ್ ಒಂದೇ ಕಡೆ ನಿಂತಾಗ ಏನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಆಗದೇನೆ ಅದು ಗ್ಯಾಂಗ್ರೀನ್ ಆಗೋ ಚಾನ್ಸಸ್ ಇದೆ.
ಹೌದು, ಹಾ, ಓಕೆ, ವೆರಿ ಗುಡ್. ಅದೇ ಯಾಕಂದ್ರೆ ಬಹಳಷ್ಟು ನಾನು ನೀವು ಒಂದು ಒಳ್ಳೆ ಇನ್ಫಾರ್ಮೇಶನ್ ಕೊಟ್ರೆ, ಯಾಕಂದ್ರೆ ನೋಡಿ ಬ್ಲಡ್ ಸಪ್ಲೈ ಆಗ್ತಿರ್ಬೇಕು, ವಿಷ ಬಾಡಿ ಪೂರ್ತಿ ಹರಿದಾಡ ಹರಿಬೇಕು ಅಂತಂದ್ರೆ ಟೈಮ್ ಬೇಕು ಅದಕ್ಕೆ
ಯಾವುದೇ ಒಂದು ಹಾವುಗಳು ಬರ್ತಾ ಮಾಡ್ದ ಪಾಯ್ಸನ್ ಹಾವುಗಳನ್ನ. ಹೌದು ಹೌದು ಸರ್, ಅರ್ಧಾಡಲ್ಲ ಸರ್. ಅಂದ್ರೆ ನಾವು ಆಲ್ಮೋಸ್ಟ್ ಟೈಮ್ ಬೇಕು, ಟೈಮ್ ತಗೋಬೇಕು. ಯಾವತ್ತೂ ಯಾವ್ದೇ ಯಾವ ಕಚ್ಚರು ಗಾಬರಿ ಮಾಡ್ಕೋಬಾರ್ದು, ಫಸ್ಟ್ ಗಾಬರಿ ಮಾಡ್ಕೋಬಾರ್ದು.
ಫಸ್ಟ್ ಅದು. ಇವನ್ ಇವನ್ ನಾಗರ ಹಾವು ಕಚ್ಚಿದ್ರು ನಮ್ಗೆ one and half hour time ಇರುತ್ತಾ?
ಹೌದು ಸರ್, ಇರುತ್ತೆ.
ಕೆಲವರು ತ್ರೀ ಮಿನಿಟ್ಸ್ ಹತ್ರ ಎಲ್ಲ ಅಂತ ಅದೆಲ್ಲ.
ಇಲ್ಲ ಸರ್, ಆ ಥರ ಏನಿಲ್ಲ.
ಓಕೆ
ಸುಮಾರು ನಾನು ನಿಮಗೆ ವಿಡಿಯೋಗಳನ್ನ ಕಳಿಸ್ತೀನಿ ಸರ್, ನೋಡಿ.
ಓಕೆ ಹಾ, ಇದು ಎಷ್ಟು ಸತಿ ಕಚ್ಚಿಸ್ಕೊಂಡಿದ್ದೀರ ನೀವು?
ಸುಮಾರು ಕೋಬ್ರಾಗಳು ರೆಸ್ಕ್ಯೂ ಮಾಡಿದೀವಿ ನಾವು. ಆ ಥರ ಯಾವುದು ತೊಂದರೆ ಆಗಲ್ಲ ಸರ್. ಗಾಬ್ ಸರ್, ನಾನು ಎರಡು ಟೈಮ್ ಕಟ್ ಬೈಟ್ ಆಗಿದ್ದೆ ಸರ್ ನಾನು.
ಹೌದಾ?
ಹಾಂ,
ಇಲ್ಲ ಸರ್, ನಿಮ್ ಧೈರ್ಯ ಮೆಚ್ಚಲೇಬೇಕು ಆಕ್ಚುಲಿ. ಯಾಕಂದ್ರೆ ಇಂಥ ದೊಡ್ಡ ದೊಡ್ಡ ವಿಷಪೂರಿತ ಹಾವು ಹಿಡಿಬೇಕು ಅಂತಂದ್ರೆ ಬಹಳ ಧೈರ್ಯ ಬೇಕಾಗುತ್ತೆ.
ಏನೋ ದೇವರು ನಮ್ಗೆ ಅನ್ಕೂ ಅದ್ ಮಾಡ್ಬೇಕು ಅಂತ ಕೊಟ್ಟವ್ರೆ, ನಾವು ಮಾಡ್ಕೊ ಹೋಯ್ತಿದೀವಿ ಸರ್ ಅಷ್ಟೇ, ಹಂಗೇನು ಇಲ್ಲ.
ಹಾ ನೋಡಿ, ಅದನ್ನ ಯಾವುದೇ ನೀವು ದುಡ್ಡು ಅಪೇಕ್ಷೆ ಇಲ್ಲದೆ ಒಂದು ಸೋಷಿಯಲ್ ಸರ್ವಿಸ್ ಅಂತ ಮಾಡ್ತಾ ಇದ್ದೀರಾ.
ಇಲ್ಲ ಸರ್, ಇವಾಗ ನಾವು ಸಂಪಾದನೆ ಮಾಡ್ಬೇಕು ಅಂತ ಅದ್ರ ಬಗ್ಗೆ ಅದಕ್ಕೆ ಒಂದ್ ಸಾವಿರ ಕೊಡಿ, ಎರಡ್ ಸಾವಿರ ಕೊಡಿ ಅಂತ ಆ ವಿಡಿಯೋ ಕೇಳ್ತಾರೆ, ಆಲ್ಮೋಸ್ಟ್ ಕೇಳ್ತಾರೆ.
ಹಾ
ನಾವ್ ಆ ಥರ ಕೇಳಲ್ಲ. ಯಾಕಂದ್ರೆ ಒಂದ್ ಸಾವಿರ ಕೊಡಿ, ಎರಡ್ ಸಾವಿರ ಅಂತ ಕೊಡಿ ಅಂತ ಕೇಳ್ದಾಗ ಏನ್ ಮಾಡ್ತಾರೆ, ಅವನ ಹೊಡ್ ಸಾಯಿಸೋಗ್ಬಿಟ್ಟು ಸಂತತಿ ಉಳಿಸ್ಬೇಕು ಅಂತ ಮಾಡ್ತಿರೋದು ಸರ್ ಅಷ್ಟೇ.
ಓಕೆ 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 ಓಕೆ
ಒಂದ್ ಹಾವಿನ ಸಂತತಿ ಉಳಿಬೇಕು, ಅದ್ನ ಹಾವು ಸಂತತಿಗಳು ಮುಂದೆ ಬೇಕು. ಏನೇ ಆದ್ರೂ ಇವಾಗ ಮನುಷ್ಯರಿಗಿಂತ ಮುಂದೆ ಬಂದಿದ್ದ ಹಾವುಗಳು, ಪ್ರತಿಯೊಂದು ಜೀವಿಗಳು ಬೇಕು ಅಂತ ನಾವು.
ಹೌದು. ಅಂದ್ರೆ ಈ ಭೂಮಿ ಮೇಲೆ ನಮ್ಗೆ ಎಷ್ಟು ಹಕ್ಕಿದೆ ಬದುಕೋಕೆ, ಅದೇ ರೀತಿ ಆ ಪ್ರಾಣಿ ಪಕ್ಷಿಗಳು ಉರುಗಗಳು ಇದೆ ಅಂತ ನೀವ್ ಹೇಳ್ತಾ ಇದ್ದೀರಾ.
ಹೌದು ಸರ್, ಅದೇ ರೀತಿ ಅವಕ್ಕೂ ಕೂಡ ಹಕ್ಕಿದೆ. ಹೌದು, ಖಂಡಿತ ಸರ್.
ಓಕೆ
ಯಾವುದೇ ಒಂದು ಪ್ರಾಣಿ ಪಕ್ಷಿಗೂ ಕೂಡ ಅದರದೇ ಆದಂತ ಹಕ್ಕಿದೆ.
ಹ್ಮ್
ಅದ ಅದಾದ್ಮೇಲೆ ಮನುಷ್ಯ ಬಂದಿದ್ದು, ಮನುಷ್ಯನಿಂದ ಅದ್ ಬರ್ಲಿಲ್ಲ.
ಕರೆಕ್ಟ್.
ಅದನ್ನ ಉಳ್ಸ್ಕೊಂಡು ಹೋಗ್ಬೇಕು ಸರ್. ಇವಾಗ ಏನ್ ಮಾಡ್ತಾವ್ರೆ ಅಂದ್ರೆ ಎಲ್ಲ ಹೊಡೆದು ಸಾಯಿಸಿ ಇದ್ ಮಾಡ್ತಾವ್ರೆ. ಇವಾಗ ಮೊನ್ನೆ ಮೊನ್ನೆ ಒಂದು ಹೆಬ್ಬ ಹೊಡೆದು ಸಾಯಿಸ್ಬಿಟ್ಟವ್ರೆ ಜಮೀನಲ್ಲಿ, ಯಾರು ಅಂತ ಗೊತ್ತಿಲ್ಲ, ನಾವು ಫಾರೆಸ್ಟ್ ಇನ್ಫಾರ್ಮ್ ಮಾಡಿಲ್ಲ, ಹೊಡೆದು ಸಾಯಿಸ್ಬಿಟ್ಟು ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ರು.
ಅಯ್ಯೋ ಓಕೆ. ನಿಮ್ಗೆ ಹೇಳಿದ್ರೆ ಅಟ್ಲೀಸ್ಟ್ ರೆಸ್ಕ್ಯೂ ಮಾಡಿ ಅದು ಒಂದು ಬೇರೆ ಒಂದು ಸುರಕ್ಷಿತ ಜಾಗಕ್ಕೆ ಕಾಡ್ಗೆ ಅದು ಬಿಡ್ಬೋದಿತ್ತು ನೀವು.
ಹಾ ಸರ್, ನಾವು ರೆಸ್ಕ್ಯೂ ಮಾಡಿದ್ವು ಇವತ್ತು ತಿಂಗಳು. ಹಾ, ಒಳ್ಳೆ nature ರಿಲೀಸ್ ಮಾಡ್ತೀವಿ ಸರ್.
ಹ್ಮ್
ಇವಾಗ ಹೋದ ತಿಂಗಳು ನಾವು ಒಂದು ಇಪ್ಪತ್ತು ಇಪ್ಪತ್ತೈದು ಕೆಜಿ ಇತ್ತು ಒಂದು ಹೆಬ್ಬಾವು, ಹದಿನಾಲ್ಕು ಅಡಿ ಉದ್ದ ಇತ್ತು.
ಓಕೆ ಓಕೆ
ರೆಸ್ಕ್ಯೂ ಮಾಡಿ ಫಾರೆಸ್ಟ್ ಅವ್ರ ಜೊತೆನೆ ಒಳ್ಳೆ ನೇಚರ್ಗೂ ಕೂಡ ರಿಲೀಸ್ನ ಮಾಡಿದ್ವಿ ಸರ್.
ಓಕೆ. ನಿಮ್ಗೆ ಜಾಸ್ತಿ ಇಲ್ಲಿ ಪಾಯ್ಸನ್ ಸ್ನೇಕ್ ಎಲ್ಲಿ ಸಿಗ, ಯಾವ ಒಂದು ಊರಲ್ಲಿ ನೋಡಿ ಸಿಕ್ ಸಿಗುತ್ತೆ?
ಸರ್, ಪ್ರತಿಯೊಂದು ಭಾಗದಲ್ಲೂ ಸಿಗುತ್ತೆ, ಪ್ರತಿಯೊಂದು ಭಾಗದಲ್ಲೂ ಸಿಗುತ್ತೆ
ನೀವು ಜಾಸ್ತಿ ರೆಸ್ಕ್ಯೂ ಮಾಡ್ರೆ ಹಾವುಗಳು ಯಾವ್ದು?
ಸರ್. ನಾನು ಜಾಸ್ತಿ ಅಂದ್ರೆ ಸುಮಾರು ನಾನು ಒಂದರಿಂದ ಒಂದು ಒಂದೂವರೆ ಸಾವಿರ ಹಾವುಗಳು ಸಂರಕ್ಷಣೆ ಮಾಡಿದ್ದೀನಿ.
ಅದರಲ್ಲಿ ವಿಷ ಇರೋಂಥದ್ದು ಜಾಸ್ತಿನಾ?
ಕೋಬ್ರಾಗಳೇ ಆ ಸರ್, ವಿಷ ಇರೋ ಅಂಥದ್ದು ಅಂದ್ರೆ ಇವಾಗ ಮಾಮೂಲಿ ರಸಲ್ viper ಒಂದು, ಕೋಬ್ರಾ ಒಂದು, ಟ್ರಿಂಕೆಟ್ ಮಾಮೂಲಿ ಕಟ್ಟಾವು.
ಓಕೆ ಓಕೆ. ಓ, ಜಾಸ್ತಿ ಇದನ್ನೇ ರೆಸ್ಕ್ಯೂ ಮಾಡಿದಿರಾ?
ಹಾ ಸರ್, ಇವಾಗ ಕೋಬ್ರಾಗಿಂತ ಮಂಡದವಾಗಿಂತ ಇದು ಕಟ್ಟಾವು ಪಾಯ್ಸನ್ ಜಾಸ್ತಿ, ಹನ್ನೆರಡು ಪಟ್ಟು ವಿಷ ಜಾಸ್ತಿ ಕಟ್ಟಾವಲ್ಲಿ.
ಹೌದಾ? ಓಕೆ ಓಕೆ.
ಅಂದ್ರೆ ಅದು ನೈಟ್ ಓಡಾಡೋ ಪ್ರಾಣಿ ಇದಲ್ವಾ, ಅದು ಯಾರಿಗೂ ತೊಂದರೆ ಮಾಡಲ್ಲ.
ಹೌದು, ತೊಂದರೆ ಮಾಡಲ್ಲ.
ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಕಟ್ಟಾವು ಅನ್ಕೊಂಡು ಇವಾಗ ಸುಮಾರು ಜಾತಿ ಹಾವುಗಳಿರುತ್ತೆ, ವಿಷಪೂರಿತ, ವಿಷ ಇರಲ್ಲ ಅದ್ರಲ್ಲಿ.
ಓಕೆ ಓಕೆ. ಹಾ
ಆ ಮಾಮೂಲಿ ಇದಿರ್ಬೋದು ರಸಲ್ viper ಅದು ಇದು ಅನ್ಕೊಂಡು ಏನ್ ಮಾಡ್ತಾರೆ, ಇದಿರಲ್ಲ, ಹಸ್ರಾವಿರುತ್ತೆ, ಅದ್ರಲ್ಲಿ ಪಾಯ್ಸನ್ ಇರಲ್ಲ.
ಹಾ ಬಟ್ ಜನ ಪಾಯ್ಸನ್ ಇದೆ ಅಂತ ಗಾಬರಿ ಬಿದ್ದು ಸಾಯಿಸ್ಬಿಡ್ತಾರೆ.
ಹಾ, ಹೊಡೆದ್ ಬಿಡ್ತಾರೆ, ಹಾ ಸಾಯಿಸ್ಬಿಡ್ತಾರೆ. ಸುಮಾರು ಅವುಗಳನ್ನ ಹೊಡೆದು ಸಾಯಿಸ್ಬಿಡ್ತಾರೆ ಸರ್. ಅದ್ರ ಬಗ್ಗೆ ಮಾಹಿತಿ ಇರಲ್ಲ.
ಓಕೆ
ದಯವಿಟ್ಟು ಅವನ್ನ ಹೊಡಿಬೇಡಿ ಅಂತ ಕೇಳ್ತೀನಿ ಸರ್ ನಾನು ಎಲ್ಲಾರ್ಗು.
ಓಕೆ. ಇಲ್ಲ ನೀವು
ಕಂಡಲ್ಲಿ ಸುಮ್ ಎಲ್ಲಾ ಭಾಗದಲ್ಲೂ ಉರುಗ ಸಂರಕ್ಷಕರು ಇದ್ದಾರೆ ಸರ್, ಪ್ರತಿಯೊಂದು ಭಾಗದಲ್ಲೂ ಇದ್ದಾರೆ.
ಓಕೆ ಅಂದ್ರೆ ನೀವು ಸಾಯಿಸಕ್ ಮುಂಚೆ ಒಂದ್ಸರಿ ಯೋಚನೆ ಮಾಡಿ, ಯಾವುದೇ ದುಡ್ಡು ಅವ್ರು ಅಪೇಕ್ಷೆ ಮಾಡಲ್ಲ.
ಆ ಒಂದ್ ಬಾರಿ ಯೋಚನೆ ಮಾಡಿ,
ಸೊ ಒಂದು ಫೋನ್ ಮಾಡಿ ಕೇಳಿ ಅವ್ರಿಗೆ.
ಅಪೇಕ್ಷೆ ಮಾಡಲ್ಲ ಸರ್ ಯಾರೂನು ಇವಾಗ ಅಪೇಕ್ಷೆ ಮಾಡಲ್ಲ ಸರ್.
Okay
ಇವಾಗ ನಮ್ಮ ಮೈಸೂರವ್ರು ನಮ್ಮ ಸ್ನೇಕ್ ಶ್ಯಾಮ್ ಅವ್ರಿಗೆ ಇವಾಗ ಅವ್ರ ಸೂರ್ಯಕೀರ್ತಿ ಅಂತ ಅವ್ರೆ ಅವ್ರ ಮಗ, ಅವ್ರಿಗೊಂದು ಕಾಲ್ ಮಾಡಿದ್ರೆ ಯಾವುದೇ ಒಂದು ಭಾಗದಲ್ಲಿರೋ ರೆಸ್ಕ್ಯೂರ್ಸ್ ನಂಬರ್ನ ಕೊಡ್ತಾರೆ.
ಓಕೆ
ಇವಾಗ ನಮ್ಮ ಮಳವಳ್ಳಿಲಿ ಐತೆ, ಇವಾಗ ನಾವು ನಮ್ಮ ನಂಬರ್ ಇಲ್ಲ, ಅವ್ರಿಗೊಂದು ಕಾಲ್ ಮಾಡಿದ್ರೆ ಅವ್ರು ನಮ್ಮ ನಂಬರ್ ಕೊಡ್ತಾರೆ.
ಓಕೆ
ಹಂಗ್ ನಾವು ಇದು ಮಾಡ್ಕೊಂಡು ರೆಸ್ಕ್ಯೂ ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್ ಅಷ್ಟೇನಾದ್ರು.
okay very good. ನಿಮ್ಮ ನಂಬರ್ನ ನಾನು ಹಾಕಿರ್ತೀನಿ ಸ್ಕ್ರೀನ್ ಮೇಲೆ, ಇನ್ ಕೇಸ್ ಯಾರಾದರೂ ಸುತ್ತಮುತ್ತ ಹಳ್ಳಿಲಿ ಯಾವ್ದಾದ್ರು ಹಾವುಗಳು ಇತ್ತು ಅಂದ್ರೆ ನಿಮ್ಗೆ ಫೋನ್ ಮಾಡ್ತಾರೆ.
ಹಾಂ ಸರ್, ಇರಲಿ ಸರ್.
ಸೊ ಹಾವನ್ನ ರೆಸ್ಕ್ಯೂ ಮಾಡ್ಬೋದು.
ದೂರ ಆದ್ರೂ ಕೂಡ ಆ ಭಾಗದಲ್ಲಿರೋ ರೆಸ್ಕ್ಯೂರ್ಸ್ಗಳ ನಂಬರ್ ನಾನು ಕೊಡ್ತೀನಿ ಸರ್.
ನೀವು ಕೊಡ್ತೀರಾ?
ಹಾಂ
ಓಕೆ, ವೆರಿ ಗುಡ್ ಸರ್. ನಿಮ್ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು.
ಹಾಂ ಸರ್, thank you.
ತುಂಬಾ ಧನ್ಯವಾದಗಳು.